Kannada ಅಂದರೆ ಆಟೋ, ಆಟೋ ಅಂದರೆ kannada. ನನ್ನ ಪಾಲಿಗೆ ನೀವಿದ್ದೀರಿ ಅಂತ ಏನು ಹೇಳಂಗಿಲ್ಲ,
ಬ್ರದರ್ ಅಣ್ಣ,
ನೀವಿದ್ದೀರಿ ಅಂತ ಹೇಳಂಗಿಲ್ಲ, ನಿಮ್ಮ ಪರವಾಗಿ ಇದೀವಿ ಆದ್ರಿಂದ ಹೇಳ್ತಾ ಇದ್ದೀವಿ. ಎಲ್ಲೋ ಒಬ್ಬ ಕನ್ನಡದಲ್ಲಿ ಹಿಂದಿಯಲ್ಲಿ ಕೂತ್ಕೊಂಡು ನನ್ಗೆ kannada ಗೊತ್ತಿಲ್ಲ ಅಂತಂದ್ರೆ ಮೊದಲು ಪ್ರತಿಭಟಿಸೋದು ಯಾರು?
ಅಲ್ಲ ನೀವು ಅವ್ರಗಾರ ಸ್ಟೇಜ್ ನಮಗೆ ಕೊಟ್ರೆ ಹೆಂಗ್ ಬರ್ತೇಳಿ?
ಆಟೋದವರು. ಅಲ್ಲೆಲ್ಲೋ ಮೊದಲು ಕನ್ನಡಕ್ಕೆ ಅನ್ಯಾಯ ಆಗ್ತಿದೆ ಅಂದ್ರೆ ಅದನ್ನ ಫಸ್ಟ್ ರಿಪೋರ್ಟ್ ಮಾಡೋದು ಯಾರು?
ಏನೇನೇನು ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಹೀರೋಗಳು ಬರ್ತಾರೆ ಅಂತ ಬಂದಿದ್ದೆ ಅಷ್ಟೇ ನಾನು.
ಆಟೋದವರು. ಹೊಡೆತ ತಿನ್ನೋದು ನೀವೇ, ಹೊಡೆತ ಕೊಡೋದು ನೀವೇ, ಸುದ್ದಿ ಆಗೋದು ನೀವೇ, ಸುದ್ದಿ ಮಾಡೋರು ನೀವೇ.
ಹತ್ತು ಗಂಟೆ, ಏಳು ಮುಕ್ಕಾಲು ಎಂಟು ಗಂಟೆಗೆ ಇಲ್ಲಿ.
ಕನ್ನಡವನ್ನ ಕಣ್ಣಿಗೆ ಕಾಣಿಸೋರು ನೀವೇ, ಆಟೋದಲ್ಲಿ ಕೂತ್ರೆ ಕೇಳಿಸೋರು ನೀವೇ.
ನೀ ಟೈಯಪ್ಪ, ಮೀಡಿಯಾ ಟೈಯಪ್ಪ, ಮೀಡಿಯಾ ಟೈಯಪ್ಪ.
ಈ ತರಹದ ಕೆಲಸಗಳು kannada ಸರ್ಕಾರದಿಂದ ಆದಂತಹ ಸಂಸ್ಥೆಗಳಿಂದಲೂ ಆಗ್ತಿಲ್ಲ.
ಏನಪ್ಪ ಅಂದ್ರೆ ಒಂದು ಫೋಟೋ ತೆಗೆಸ್ಕೊಡು ಗುರು ನೀನು.
kannada ಪರ ಸಂಘಟನೆಗಳು, ನಾನು ಸಂಘಟನೆಯ
ಸಚಿನ್ ಸಾಂಬಾರ್
ಯಾವಾಗ ಇವತ್ತ?
ಪ್ರಮುಖನಾಗಿ ಹೇಳ್ತಾ ಇದ್ದೀನಿ, ಆ ಕೆಲಸ ನಮ್ಮಿಂದಲೂ ಆಗ್ತಿಲ್ಲ.
ಡೌಟ ಬೇಡ.
ಆದರೆ ನಿಮ್ಮಿಂದ ಮಾತ್ರ ಅದು ಕವಿ ನಿಸಾರ್ ಅಹಮದ್ ಅವರು ಹೇಳ್ದಂಗೆ ನಿತ್ಯೋತ್ಸವದ ರೀತಿಯಲ್ಲಿ ದಿನ ಆಗ್ತಿದೆ. ಅದಕ್ಕೋಸ್ಕರ ನೀವು ಕನ್ನಡದ ಕಟ್ಟಾಳುಗಳು, ನೀವು ಕನ್ನಡದ ಕಟ್ಟಾಳುಗಳು, ಕನ್ನಡವನ್ನ ಕಟ್ತಿರೋರು. ಸೊ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು ಎಂಥ ಹುದ್ದೆ ವ್ಯಕ್ತಿಗಾದ್ರೂ ಅದು ಭಾಗ್ಯ. ನೀವೇನ್ ಖುಷಿ ಪಡಬೇಡಿ ಅವ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು ಅಂತ.
ಎಲ್ಲಿದ್ರ?
ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಇವರು ನಾವು ಎಲ್ಲ ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು. ಆ ಥರದೊಂದು ಹೆಮ್ಮೆ ಭಾವದಿಂದ ನಾನು ಮಾತನಾಡ್ತಾ ಇರೋದೇನಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು
ಏ ಅವ್ನು ಬಿಡು.
ಬರೀ ಒಬ್ಬ ನಟನಾಗಿದ್ದಿದ್ರೆ ನಾವು ಇಷ್ಟು ದಿವಸ ಅವ್ರನ್ನ ಆರಾಧಿಸ್ಬೇಕಾಗಿರ್ಲಿಲ್ಲ. ಈ ಮಣ್ಣಿನ ಒಬ್ಬ ಅಭಿಜಾತ ಕಲಾವಿದನ ಜೊತೆಗೆ ಆದರ್ಶ ಪುರುಷ ಅವರು. ಆದರ್ಶ ಪುರುಷನಾಗಿ ಅವರ ವಿಚಾರಗಳು, ಪ್ರಜ್ಞಾವಂತಿಕೆ, ನಡೆ ನುಡಿ, ಸಿನಿಮಾ ಎಲ್ಲವೂ ಕೂಡ ಇನ್ನೊಂದು ತಲೆಮಾರು, ಅದರ ನಂತರದ ತಲೆಮಾರು, ಅದರ ನಂತರದ ತಲೆಮಾರು ಆದ ಆದರ್ಶವಾಗಿ ತಗೊಳ್ಳೋಷ್ಟು ಸಮರ್ಥವಾಗಿದ್ದಾವೆ. ಅಂತಹ ವಿಚಾರಗಳನ್ನ ಜನರ ಮುಂದೆ ತೆರೆದಿಡೋದಂತಂದ್ರೆ ನಾವು ವಿಷ್ಣುವರ್ಧನ್ ಅವ್ರಿಗೇನು ಸಹಾಯ ಮಾಡ್ತಾ ಇದೀವಿ, ಹೆಲ್ಪ್ ಮಾಡ್ತಾ ಇದೀವಿ ಅಂತಲ್ಲ, ಅವರ ಆದರ್ಶಗಳನ್ನ ತಗೊಂಡು ನಮ್ಮ ಬದುಕುಗಳನ್ನ, ನಮ್ಮ ಮೌಲ್ಯಗಳನ್ನ ಹೆಚ್ಚಿಸ್ಕೋತಾ ಇದೀವಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಆ ಕಾರಣಕ್ಕೋಸ್ಕರ ಅವ್ರಿಗೆ ಗಂಡು ಮಕ್ಕಳಿಲ್ಲ ಅಂತಂದಾಗ ಅವ್ರು ಮಾಡಿದ್ದು ಹೆಣ್ಣು ಮಕ್ಕಳನ್ನ ದತ್ತಗೋತಾರೆ. ಗಂಡು ಮಕ್ಕಳನ್ನ ತಗೋಬೋದಾಗಿತ್ತಲ್ವಾ, ಹೆಣ್ಣು ಮಕ್ಕಳನ್ನ ತಗೋತಾರೆ. ಅದು ಆದರ್ಶ. ಹೆಣ್ಣು ಮಕ್ಕಳನ್ನ ಎಷ್ಟು ಪೂಜಿಸ್ಬೇಕು ಅನ್ನೋಂಥದ್ದನ್ನ ಅವ್ರು ಹೇಳ್ತಾರೆ. ಜೊತೆಗೆ ನಾಡು ನುಡಿ ವಿಷಯದಲ್ಲಿ ಮುನ್ನೆಲೆಯನ್ನ ಕಾಯ್ದುಕೋತಾರೆ. ಸಿನಿಮಾದಲ್ಲಿ ತನ್ನ ಹೆಂಡತಿಯನ್ನು ಕೂಡ ನೀವು ತಾವು ಅಂತ ಕರೀತಾರೆ. ನಾವೆಲ್ಲ ಹೋಗೇ ಬಾರಿ ಅಂತೀವಲ್ಲ, ಅವರು ನೀವು ತಾವು ಅಂತ ಕರೆದು ಒಂದು ಸಂಸ್ಕಾರನ ಹೆಣ್ಣಿಗೆ ಎಷ್ಟು ಗೌರವ ಕೊಡ್ಬೇಕು ಅಂತ ಹೇಳ್ತಾರೆ. ಮತ್ತೆ ನೆನಪಿರ್ಲಿ, ನಿಮ್ಮ ಮಾತ್ರ ದಿನ ಕಷ್ಟ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮೂವತ್ತೈದು ವರ್ಷ ಮನೆಯಿಂದ ಆಚೆ ಬಂದ್ರೆ ಕಲ್ಲು ಬೀಳುತ್ತೆ ಅನ್ನೋ ಸ್ಥಿತಿಯಲ್ಲಿದ್ರು ಅವರು. ಅಂತಹ ಸ್ಥಿತಿಯಲ್ಲಿ ಅವರು ಮಾಡಿದ್ದೇನು ಗೊತ್ತಾ? ಬುದ್ಧನಂತಹ ಒಂದು ಧ್ಯಾನಸ್ಥ ಸ್ಥಿತಿಯನ್ನ ತಲುಪಿ ಎಲ್ಲ ವಿರೋಧಗಳಿಗೆ ಎಲ್ಲ ವಿಚಾರಗಳಿಗೆ, ಎಲ್ಲ ಟೀಕೆಗಳಿಗೆ, ಎಲ್ಲ ಅಡೆತಡೆಗಳಿಗೆ ನಗುವೊಂದನ್ನು ಮಾತ್ರ ಬಾಣವಾಗಿಟ್ಟುಕೊಂಡು ಹೊರಟರು ನೋಡಿ. ಹೋಗ್ತಾ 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 ಒಬ್ಬ ಹಿಮಾಲಯದಷ್ಟು ಎತ್ತರಕ್ಕೆ ತೇರಿ ನಿಂತು ಬಿಟ್ರು. ಆ ಕಾರಣಕ್ಕೆ ನಾವು ಅವ್ರನ್ನ ಸಂಭರಿಸ್ತಾ ಇದೀವಿ. ರಘು ಅವರು ಆಗ್ಲೇ ಮಾತಾಡ್ತಾ ಹೇಳ್ತಾ ಇದ್ರು, ತುಂಬಾ ಕಷ್ಟಗಳು, ಎಲ್ಲಾರೋ ಫೇಸ್ಬುಕ್ ಅಲ್ಲಿ ಮಾತಾಡ್ಕೋತಾರೆ, ಇಲ್ಲಿ ಬಂದು ಮಾಡಿ ತಾಕತ್ತು ತೋರಿಸಿ ಈ ತರ ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೆಲ್ಲ ಏನು ನೊಂದುಕೋಬೇಕಾಗಿಲ್ಲ. ನಮ್ಮ ಬೆಲೆ ಗೊತ್ತಾಗೋದು ನಮ್ಮ ವಿರೋಧಿಗಳಿದ್ದಾಗ ಮಾತ್ರನೇ. ವಿರೋಧಿಗಳು ಬರ್ತಾ ಇಲ್ಲ ನಮಗೆ ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ನಾವೇನು ಮಾಡ್ತಾ ಇಲ್ಲ ಅಂತ. ವಿರೋಧಿಗಳು ಬರ್ತಿದೆ ಅಂತಂದ್ರೆ ರಘುವರ್ ಏನೋ ಮಾಡ್ತಿದ್ರಿ, ನೀವೇನೋ ಮಾಡ್ತಾ ಇದ್ರಿ.